ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. Rabies can be prevented but cannot be cured ಎಂಬ ಮಾತಿದೆ. ಬರುವ ಮುನ್ನ ವ್ಯಾಕ್ಸಿನ್ನಿಂದ ತಡೆಗಟ್ಟಬಹುದಾದ, ಆದರೆ ಬಂದ ನಂತರ ಗುಣವೇ ಪಡಿಸಲಾಗದ ಯಾವುದಾದ್ರೂ ರೋಗ ಈ ಭೂಮಿಯ ಮೇಲಿದೆ ಅಂದರೆ ಅದು ರೇಬಿಸ್ ರೋಗ ಮಾತ್ರ. ಹೌದು, ಇದಕ್ಕೆ ಪ್ರೀ ವ್ಯಾಕ್ಸಿನ್ ಇದೆ, ಆದರೆ ಇದರ ವೈರಾಣು ಮೆದುಳು ಸೇರಿದ್ರೆ ಭಗವಂತನಿಂದಲೂ ಇದನ್ನ ಗುಣಪಡಿಸುವುದು ಅಸಾಧ್ಯ ಎಂದು ವೈದ್ಯರೇ ಹೇಳ್ತಾರೆ. ಅವರ ನರಳಾಟ, ಒದ್ದಾಟ ನೋಡಿದ್ರೆ ಈ ಸ್ಥಿತಿ ಯಾವ ಶತ್ರುವಿಗೂ ಬರೋದೇ ಬೇಡ ಅನ್ಸುತ್ತೆ. ಇವತ್ತು ಮೆಡಿಕಲ್ ಫೀಲ್ಡ್ ಇಷ್ಟೆಲ್ಲ ಅಡ್ವಾನ್ಸ್ಡ್ ಆಗಿದ್ದರೂ ಸಹ ಇದುವರೆಗೂ ರೇಬಿಸನ್ನ ಗುಣಪಡಿಸುವ ಔಷಧಿ ತಯಾರಾಗಿಲ್ಲ. ಇದಕ್ಕೆ ಎರಡು ತರಹದ ವ್ಯಾಕ್ಸಿನ್ಗಳಿದ್ದರೂ ಅವು ಅಷ್ಟು ಶಕ್ತಿಶಾಲಿ ಡೋಸ್ಗಳೇನಲ್ಲ. ಇದರ ವೈರಾಣು ನಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ತಲುಪಿದ್ರೆ ಯಾವುದೇ ಔಷಧಿಯಾಗ್ಲಿ ಚಿಕಿತ್ಸೆಯಾಗ್ಲಿ ನಮ್ಮನ್ನ ಉಳಿಸೋದಿಲ್ಲ. ಒಂದು ವೇಳೆ ಯಾರಿಗಾದರೂ ಹುಚ್ಚು ನಾಯಿ ಅಥವಾ ಬೇರೆ ಯಾವುದೇ ಹುಚ್ಚು ಹಿಡಿದ ಜೀವಿ ಕಡಿದಾಗ ಇದು ಕೇಂದ್ರ ನರಮಂಡಲ ತಲುಪದಂತೆ ಮಾಡಲು PEP ಎಂಬ ಔಷಧಿ ಇದೆ. ಆದರೆ ಇದು ಕಚ್ಚಿದ ಸ್ವಲ್ಪ ಸಮಯದಲ್ಲೇ ನಮ್ಮ ದೇಹಕ್ಕೆ ಇಂಜೆಕ್ಟ್ ಆಗಬೇಕು. ಹಾಗಂತ ಇದು ನಮ್ಮನ್ನ ಉಳಿಸುತ್ತದೆಂಬ ಭರವಸೆಯನ್ನ ಕೊಡಲಾಗೋದಿಲ್ಲ. ಹೆಚ್ಚಂದ್ರೆ ಇದು ಆ ವೈರಾಣು ನರಮಂಡಲ ತಲುಪಲು ನಿಧಾನವಾಗುವಂತೆ ಮಾಡುತ್ತದೆ ಅಷ್ಟೇ. ಇವರೆಗೂ ರೇಬಿಸ್ಗೆ ಗುರಿಯಾಗಿ ಬದುಕುಳಿದವರ ಸಂಖ್ಯೆ ತೀರಾ ಅಂದ್ರೆ ತೀರಾ ಕಡಿಮೆ. ಇದರಿಂದ ಪ್ರಾಣ ಕಳೆದುಕೊಂಡವರೇ ಹೆಚ್ಚು. ಪ್ರತಿ ವರ್ಷ ಭಾರತ ಒಂದರಲ್ಲೇ ಸುಮಾರು 20,000ಕ್ಕೂ ಹೆಚ್ಚು ಜನ ಇದರಿಂದ ಸಾವನ್ನಪ್ಪುತ್ತಾರೆ. ವಿಶ್ವದಾದ್ಯಂತ ಒಂದು ವರ್ಷಕ್ಕೆ ರೇಬಿಸ್ನಿಂದ ಸಾಯುವವರ ಸಂಖ್ಯೆ 10 ಲಕ್ಷಕ್ಕೂ ಹೆಚ್ಚು. ಇದು ಹುಚ್ಚು ನಾಯಿಯ ಕಡಿತದಿಂದ ಮಾತ್ರವೇ ಬರುತ್ತೆಂದು ಹಲವರು ನಂಬಿದ್ದಾರೆ. ಆದರೆ ಇದು ನಾಯಿ ಮಾತ್ರವಲ್ಲ, ಬೆಕ್ಕು, ಬಾವಲಿ ಹೀಗೆ ಯಾವುದೇ ಜೀವಿಯ ಕಡಿತದಿಂದಲೂ ಬರಬಹುದು. ಇವತ್ತು ವರದಿಯಾಗ್ತಿರುವ ರೇಬಿಸ್ ಕೇಸ್ಗಳಲ್ಲಿ 98%ಕ್ಕೂ ಹೆಚ್ಚಿನವು ನಾಯಿಯ ಕಡಿತದಿಂದಲೇ ಸಂಭವಿಸುತ್ತಿದೆ. ಯಾವುದೇ ಜೀವಿಯ ಬಾಯಿಯ ಜೊಲ್ಲಿನಲ್ಲಿರಬಹುದಾದ ಈ ರೇಬಿಸ್ ವೈರಾಣುಗಳು ಅದರ ಕಡಿತದ ಮೂಲಕ ನಮ್ಮ ದೇಹ ಸೇರುತ್ತವೆ. ಕಚ್ಚಿದ ಭಾಗದಲ್ಲಿ ಗಾಯವಾಗಿ ಅಲ್ಲಿರುವ ಮಸಲ್ನಲ್ಲಿ ಬೇರೂರುವ ಈ ವೈರಾಣುಗಳು ರಕ್ತನಾಳ ಸೇರಿ ನರಮಂಡಲ ತಲುಪಲು ಕೊಂಚ ಸಮಯ ಬೇಕು. ಅಷ್ಟರೊಳಗೆ ವ್ಯಾಕ್ಸಿನ್ ಡೋಸ್ ಪಡೆದರೆ ಹೆಚ್ಚು ಹಾನಿ ಇಲ್ಲ. ಅದೇ ಕಾರಣಕ್ಕೆ ನಾಯಿ ಕಡಿತಕ್ಕೆ 14 ಡೋಸ್ ಇಂಜೆಕ್ಷನ್ನ ಅವಶ್ಯಕತೆ ಇದೆ ಎಂದು ವೈದ್ಯರು ತಿಳಿಸೋದು. ಒಂದು ವೇಳೆ ನಾವು ಡೋಸ್ ಪಡೆಯುವಲ್ಲಿ ವಿಫಲವಾದರೆ ಅಥವಾ ತಡ ಮಾಡಿದ್ರೂ ನಮ್ಮ ಸಾವನ್ನ ನಾವೇ ಆಹ್ವಾನಿಸಿದಂತೆ. ಈಗ ವೈರಾಣುಗಳು ಸ್ಪೈನಲ್ ಕಾರ್ಡ್ ಮೂಲಕ ನರಮಂಡಲವನ್ನ ಹಾದು ಮೆದುಳು ಸೇರುತ್ತವೆ. ಅಲ್ಲಿ ಸೇರಿದ ನಂತರ ಅಸಲಿ ಸಮಸ್ಯೆ ಶುರುವಾಗುತ್ತದೆ. ಈ ರೇಬಿಸ್ಗೆ ತುತ್ತಾದವರಲ್ಲಿ ಕಾಣಿಸಿಕೊಳ್ಳುವ ಲಕ್ಷಣಗಳು ದಿಗಿಲುಂಟು ಮಾಡುತ್ತವೆ. ಜ್ವರ, ವಾಂತಿ, ಸುಸ್ತು, ಆತಂಕ ಇವುಗಳ ಜೊತೆ ವಿಚಿತ್ರ ರೀತಿಯ ಹೈಡ್ರೋಫೋಬಿಯಾ ಹಾಗೂ ಏರೋಫೋಬಿಯಾಗೂ ಸಹ ಆ ರೋಗಿ ತುತ್ತಾಗುತ್ತಾನೆ. ಹೈಡ್ರೋಫೋಬಿಯಾ ಅಂದರೆ ನೀರಿನ ಭಯ ಎಂದರ್ಥ. ರೇಬಿಸ್ಗೆ ತುತ್ತಾದವರಲ್ಲಿ ಈ ಲಕ್ಷಣ ಕಾಣಿಸುತ್ತದೆ. ಅವರು ನೀರು ಕುಡಿಯೋದಿರಲಿ, ಅದನ್ನ ನೋಡಿದ್ರೂ ಸಹ ಭಯಪಡುತ್ತಾರೆ. ಕುಡಿಯಲು ಹೋದರೆ ಅವರ ಎದೆ, ಹೊಟ್ಟೆ ಹಾಗೂ ಕೊರಳ ನರ ಮತ್ತು ಮಸಲ್ಗಳು ಶ್ರಿಂಕ್ ಆಗಿ ಹಿಗ್ಗಿದ ಅನುಭವವಾಗುತ್ತದೆ. ಗಾಳಿ ಸ್ಪರ್ಶವಾದರೂ ಸಹ ಮೈ ನಡುಗಿದ ಅಥವಾ ಇಡೀ ದೇಹವೇ ಪ್ಯಾರಾಲಿಸಿಸ್ಗೆ ಒಳಗಾದ ಅನುಭವವಾಗುತ್ತದೆ. ವೈಜ್ಞಾನಿಕವಾಗಿ ಹೀಗೇಕೆ ಅವರಿಗೆ ಆಗುತ್ತೆಂದು ಇಂದಿಗೂ ಸಹ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ. ಎಲ್ಲ ನಾಯಿಗಳ ಜೊಲ್ಲಿನಲ್ಲೂ ಈ ವೈರಾಣು ಇರೋದಿಲ್ಲ. ಆದರೆ ಯಾವ ನಾಯಿ ಇದರಿಂದ ಇನ್ಫೆಕ್ಟ್ ಆಗಿರುತ್ತದೋ ಅದನ್ನ ನಾವು ರೇಬಿಡ್ ಡಾಗ್ ಎಂದು ಕರೆಯುತ್ತೇವೆ. ಆರಂಭದಲ್ಲಿ ಮೇಲ್ನೋಟಕ್ಕೆ ಇಂತಹ ನಾಯಿಗಳನ್ನ ಗುರುತಿಸೋದು ಕಷ್ಟ. ಆದ್ದರಿಂದ ಯಾವುದೇ ನಾಯಿ ಕಚ್ಚಿದರೂ ಅಥವಾ ಬಾಯಿಯ ಜೊಲ್ಲು ನೊರೆ ನಮ್ಮ ದೇಹದ ಗಾಯಕ್ಕೆ ಸೋಕಿದರೂ ತಕ್ಷಣ ತಡ ಮಾಡದೆ ಆ ಜಾಗವನ್ನ ಸೋಪಿನಿಂದ ಅಥವಾ ಹ್ಯಾಂಡ್ ವಾಶ್ನಿಂದ 10ರಿಂದ 15 ನಿಮಿಷಗಳ ಕಾಲ ನೀರಲ್ಲಿ ಚೆನ್ನಾಗಿ ತೊಳೆಯಬೇಕು. ಈ ಅವಧಿಯ ಸಮಯ ತುಂಬಾ ಮುಖ್ಯ. ಒಂದು ವೇಳೆ ನಮ್ಮ ಸಂಪರ್ಕಕ್ಕೆ ಬಂದ ಆ ಜೀವಿಯ ಬಾಯಿಯ ನೊರೆಯಲ್ಲಿ ವೈರಾಣು ಇದ್ದಿದ್ದೇ ನಿಜವಾದಲ್ಲಿ ಈ ರೀತಿಯ ವಾಶ್ನಿಂದ ಅದು ದೇಹದ ನರ ನಾಡಿ ತಲುಪಲು ಸಾಧ್ಯವಾಗದೆ ನಾವು ಸರ್ವೈವ್ ಆಗಬಹುದು. ಕೇವಲ ಇಷ್ಟು ಮಾಡಿದ್ರೆ ಸಾಲದು. ತೊಳೆದ ನಂತರ ತಕ್ಷಣ ವೈದ್ಯರ ಬಳಿ ಹೋಗಿ ಅದಕ್ಕೆ ಸೂಕ್ತ ಡೋಸೇಜ್ ಅಥವಾ ಪ್ರಥಮ ಚಿಕಿತ್ಸೆ ಕಡ್ಡಾಯವಾಗಿ ಪಡೆಯಲೇಬೇಕು. ಇದಿಷ್ಟನ್ನ ನಾವು ತಕ್ಷಣ ಮಾಡಿದೆವಾದರೆ ಅಪಾಯದಿಂದ ಪಾರಾಗಬಹುದು. ಅನೇಕರಿಗೆ ಇದಾದ ತಕ್ಷಣ ಏನು ಮಾಡಬೇಕೆಂಬುದೇ ತಿಳಿದಿರಲ್ಲ. ಕೆಲವರು ಕಡಿತವಾದರೂ ಸಹ ಅದರ ಬಗ್ಗೆ ಯಾರಿಗೂ ತಿಳಿಸದೆ ನಿರ್ಲಕ್ಷ್ಯ ಮಾಡ್ತಾರೆ. ಹೀಗೆ ಖಂಡಿತ ಮಾಡಬಾರ್ದು. ನಾವಿದನ್ನ ಮುಚ್ಚಿಷ್ಟಷ್ಟು ಅಪಾಯ ಹೆಚ್ಚು. ಇಲ್ಲಿ ಯಾವುದೇ ಜೀವಿ ಕಚ್ಚಲೇಬೇಕೆಂದೇನಿಲ್ಲ. ನಿಮ್ಮ ಮೈ ಮೇಲೆಲ್ಲಾದರೂ ಗಾಯವಾಗಿದ್ದು ಆ ಜೀವಿಯ ಜೊಲ್ಲು ಅದಕ್ಕೆ ತಾಗಿದ್ರೂ ಸಾಕು, ನಿಮಗೆ ಸೋಂಕು ತಗುಲಿದಂತೆಯೇ ಅರ್ಥ. ಕೆಲವು ಜನ ಶ್ವಾನಪ್ರಿಯರು ನಾಯಿಯ ಬಾಯಲ್ಲಿ ಬಾಯಿಟ್ಟು ಮುದ್ದಾಡುವುದು ಮುಂತಾದ ಅನಗತ್ಯ ಕೆಲಸ ಮಾಡ್ತಾರೆ. ಇದು ನಿಜಕ್ಕೂ ತಪ್ಪು. ಕಾರಣ, ವೈರಾಣು ಇರುವ ಆರಂಭದ ಹಂತದಲ್ಲಿ ಯಾವುದೇ ರೋಗದ ಲಕ್ಷಣವು ಕಾಣದ್ರಿಂದ ರೋಗಗ್ರಸ್ತ ಜೀವಿಯೂ ಸಹ ಕೆಲವು ದಿನಗಳ ಕಾಲ ಇತರೆ ಆರೋಗ್ಯವಂತ ಜೀವಿಯ ಹಾಗೆಯೇ ಕಾಣುತ್ತದೆ. ಸೋಂಕಾದ ನಂತರ ಮುಂದಿನ 4-5 ದಿನಗಳಲ್ಲಿ ಅದರ ಲಕ್ಷಣ ಗೊತ್ತಾಗುವುದು. ರೇಬಿಸ್ ಇರುವ ನಾಯಿ ದಿನೇ ದಿನೇ ಮಂಕಾಗುತ್ತದೆ, ಗಾಬರಿ ಬೀಳುತ್ತದೆ, ಸದಾಕಾಲ ಬೊಗಳುತ್ತಲೇ ಇರುತ್ತದೆ. ಅತ್ತಿಂದಿತ್ತ ಅನಿಶ್ಚಿತವಾಗಿ ಗಾಬರಿಯಿಂದ ಓಡಾಡುತ್ತಲೇ ಇರುತ್ತದೆ. ಅದರಲ್ಲಿ ಆತಂಕ, ಉದ್ವೇಗ, ಕೋಪ ಇದೆಲ್ಲ ಇರುತ್ತದೆ. ಹತ್ತಿರ ಬಂದವರನ್ನ ಕಚ್ಚಲು ಹೋಗುತ್ತದೆ. ನಿಧಾನವಾಗಿ ಅದರ ಬಾಯಲ್ಲಿ ಜೊಲ್ಲು ಅಥವಾ ನೊರೆ ಬರಲು ಶುರುವಾಗುತ್ತದೆ. ಅಂತಿಮವಾಗಿ ಅದು ನರಳಿ ನರಳಿ ಸಾಯುತ್ತದೆ. ಇವೇ ಲಕ್ಷಣಗಳು ಅದರ ಕಡಿತಕ್ಕೊಳಗಾದವರಲ್ಲೂ ಕಾಣಿಸುತ್ತದೆ. ಅವರು ಸಹ ನಾಯಿಯಂತೆ ವರ್ತಿಸಲು, ಬೊಗಳಲು ಶುರು ಮಾಡೋದನ್ನ ಕೆಲ ವಿಡಿಯೋಗಳಲ್ಲಿ ನಾವು ನೋಡಬಹುದು. ರೇಬಿಸ್ನ ವೈರಾಣು ದೇಹ ಸೇರಿದ ನಂತರ ಮೊದಲು ಮಾಡುವ ಕೆಲಸವೇನೆಂದರೆ ಅದು ಹೆಚ್ಚು ಸಂಖ್ಯೆಯಲ್ಲಿ ತಂತಾನೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಒಂದನ್ನೊಂದು ಹೋಲುವ ವೈರಾಣುಗಳು ಮಲ್ಟಿಪ್ಲೈ ಆಗಿ ದೇಹ ವ್ಯಾಪಿಸುತ್ತದೆ. ಇವು ಕಚ್ಚಲ್ಪಟ್ಟ ಸ್ಥಳದಿಂದ ನರಮಂಡಲದ ಮೂಲಕ ನೇರ ಮೆದುಳಿನ ಕಡೆಗೆ ಅಪ್ರಯತ್ನವಾಗಿ ಪ್ರಯಾಣ ಮಾಡುತ್ತವೆ. ನಮ್ಮ ನರಮಂಡಲವು ಎರಡು ವಿಧಗಳಲ್ಲಿರುತ್ತದೆ. ಒಂದು ಕೇಂದ್ರ ನರಮಂಡಲ, ಇನ್ನೊಂದು ಪೆರಿಫೆರಲ್ ನರಮಂಡಲ. ಕಡಿತ ಎಲ್ಲಿಯೇ ಆಗಿರಲಿ ಅಲ್ಲಿಂದ ವೈರಾಣುಗಳು ಪೆರಿಫೆರಲ್ ನರವಾಹಕಗಳಿಂದ ಕೇಂದ್ರ ನರಮಂಡಲ ಅಂದರೆ ಕೆಳ ಬೆನ್ನಿಗೆ ಬರುತ್ತವೆ. ಅಲ್ಲಿಂದ ಒಂದೆಡೆ ನೇರ ವಾಹಕದ ಮೂಲಕ ಬ್ರೈನ್ ಕಡೆಗೆ ಸಂಚರಿಸುತ್ತಾ ಹೋಗುತ್ತವೆ. ನಮ್ಮ ನಡುಬೆನ್ನಿನ ಹುರಿಯು ದೇಹದ ಅತ್ಯಂತ ಮುಖ್ಯ ಹಾಗೂ ಸೂಕ್ಷ್ಮವಾದ ಭಾಗ. ಇಲ್ಲಿಂದಲೇ ನಮಗೆ ಸ್ಪರ್ಶದ ಸಂದೇಶ ಮೆದುಳಿಗೆ ರವಾನೆಯಾಗುವುದು. ಈ ವೈರಾಣುಗಳು ಈ ಮಾರ್ಗವಾಗಿ ಹೋಗುತ್ತಲೇ ಹೆಜ್ಜೆ ಹೆಜ್ಜೆಗೂ ವೃದ್ಧಿಯಾಗುತ್ತಲೇ ಸಾಗುತ್ತವೆ. ಮೆದುಳು ತಲುಪಿದ ನಂತರ ಇಡೀ ಮೆದುಳನ್ನೇ ಇವು ಹಿಡಿತಕ್ಕೆ ತೆಗೆದುಕೊಂಡು ಸಂಪೂರ್ಣವಾಗಿ ಅದನ್ನ ಹೈಜಾಕ್ ಮಾಡುತ್ತವೆ. ಬ್ರೈನ್ ಅನ್ನ ಇವು ಪೂರ್ತಿಯಾಗಿ ಇನ್ಫೆಕ್ಟ್ ಮಾಡುತ್ತವೆ. ರೇಬಿಸ್ 5 ಹಂತಗಳಲ್ಲಿ ದೇಹವನ್ನ ವ್ಯಾಪಿಸುತ್ತದೆ. ಮೊದಲೆಯದ್ದು ಇನ್ಕ್ಯುಬೇಷನ್ ಅವಧಿ, ಅಂದರೆ ಇದು ಕಡಿತಕ್ಕೊಳಗಾಗುವ ಹಂತ. ಅಲ್ಲಿಂದ ಎರಡನೆಯದ್ದು ಸುಸ್ತು, ವಾಂತಿ ಹಾಗೂ ಜ್ವರದ ಹಂತ. ಮೂರನೆಯದ್ದೇ ಮೆದುಳಿಗೆ ತಲುಪುವ ಹಂತ. ಈ ಮೂರನೇ ಹಂತವೇ ಅತಿ ಅಪಾಯಕಾರಿ. ಇಲ್ಲಿಯೇ ರೋಗಿಗೆ ಕೋಪ, ಎಗ್ರೆಷನ್, ಉದ್ವೇಗ, ನರಳಾಟ, ಹೈಡ್ರೋಫೋಬಿಯಾ, ಏರೋಫೋಬಿಯಾ, ಹುಚ್ಚಾಟ, ಬೊಗಳಾಟ ಇವೆಲ್ಲ ಅನುಭವವಾಗುವುದು. ನಾಲ್ಕನೆಯ ಹಂತ ಕೋಮಾಗೆ ತಲುಪುವ ಹಂತ. ಐದನೆಯದ್ದು ಸಾವು. ಈ ರೇಬಿಸ್ ವಿಶ್ವದಲ್ಲಿಯೇ ಅತ್ಯಂತ ಭಯಾನಕವಾದ ಹಾಗೂ ಫೇಟಲ್ ರೋಗ. ಇದು ಬಂದ ನಂತರ ಒದ್ದಾಡುವ ಬದಲು ಬಾರದಂತೆ ಎಚ್ಚರ ವಹಿಸೋದೇ ಸೂಕ್ತ. ಹಾಗಾದರೆ ಇದನ್ನ ಪ್ರಿವೆಂಟ್ ಮಾಡೋದು ಹೇಗೆ? ಅದಕ್ಕೆ ಕೆಲವು ಸಲಹೆಗಳಿವೆ. ಅವುಗಳನ್ನು ಸರಿಯಾಗಿ ನಾವು ಪಾಲಿಸಿದ್ರೆ ಸಾಕು. ಮೊದಲೆಯದ್ದು, ಯಾರ ಬಳಿಯಲ್ಲಾದರೂ ನಾಯಿಗಳಿದ್ರೆ ಅವುಗಳಿಗೆ ರೇಬಿಸ್ ಬಾರದ ಹಾಗೆ ಸರಿಯಾದ ರೀತಿ ವ್ಯಾಕ್ಸಿನ್ ಹಾಕಿಸಿರಬೇಕು. ಅವುಗಳು ಬೀದಿ ನಾಯಿಗಳ ಜೊತೆ ಇರದಂತೆ ಎಚ್ಚರ ವಹಿಸಬೇಕು. ಬೀದಿ ನಾಯಿಗಳಿಗೆ ಏನಾದರೂ ಫೀಡ್ ಮಾಡಿದ್ರೆ ಸಾಧ್ಯವಾದಷ್ಟು ಅಂತರ ಕಾಯ್ದುಕೊಂಡಿರಬೇಕು. ಮಕ್ಕಳನ್ನ ಯಾವ ಕಾರಣಕ್ಕೂ ನಾಯಿಗಳ ಬಳಿ ಬಿಟ್ಟು ಅಸಡ್ಡೆ ವಹಿಸಬಾರದು. ಕಾರಣ, ಮಕ್ಕಳ ಇಮ್ಯೂನ್ ಸಿಸ್ಟಮ್ ಅತ್ಯಂತ ಸೂಕ್ಷ್ಮ. ಇವರಿಗೇನಾದರೂ ಕಡಿತವಾದರೆ ಈ ಸೋಂಕು ಬೇಗ ವ್ಯಾಪಿಸುತ್ತದೆ. ಈ ನಿಟ್ಟಿನಲ್ಲಿ ಮಕ್ಕಳ ವಿಚಾರವಾಗಿ ಅತ್ಯಂತ ಎಚ್ಚರಿಕೆ ವಹಿಸಬೇಕು. ನಾಯಿಯ ಬಾಯಿಯ ಜೊಲ್ಲು ದೇಹ ಸೇರದ ರೀತಿ ಅವುಗಳ ಜೊತೆ ಸಭ್ಯವಾಗಿ ವ್ಯವಹರಿಸಬೇಕು. ನಾಯಿಗಳ ಜೊತೆ ಇರುವಾಗ ಅವುಗಳ ಜೊತೆ ಆಟವಾಡಿದ ನಂತರ ತಪ್ಪದೆ ಮೈ ಕೈ ಸ್ವಚ್ಛ ಮಾಡಿಕೊಳ್ಳಬೇಕು. ಸಾಕುವ ನಾಯಿಗಳನ್ನ ಸಹ ಶುಚಿಯಾಗಿರಿಸಬೇಕು. ಒಂದು ವೇಳೆ ಅವು ಕಚ್ಚಿದರೆ ತಕ್ಷಣ ಸಾಬೂನಿನಿಂದ ಆ ಸ್ಥಳವನ್ನ 10 ನಿಮಿಷಕ್ಕೂ ಹೆಚ್ಚು ಕಾಲ ಚೆನ್ನಾಗಿ ವಾಶ್ ಮಾಡಬೇಕು ಮತ್ತು ತಕ್ಷಣವೇ ವೈದ್ಯರ ಬಳಿ ಹೋಗಿ ಅದಕ್ಕೆ 5 ಡೋಸ್ ಪಡೆಯಬೇಕು. ಇದಿಷ್ಟು ಪಾಲಿಸಿದ್ರೆ ರೇಬಿಸ್ ರೋಗದಿಂದ ನಾವು ಸುರಕ್ಷಿತವಾಗಿರಲು ಸಾಧ್ಯ. ಈ ವಿಡಿಯೋವನ್ನ ಸಾಧ್ಯವಾದಷ್ಟು ಎಲ್ಲರಿಗೂ ಶೇರ್ ಮಾಡಿ ಈ ರೋಗದ ಬಗ್ಗೆ ಜನಜಾಗೃತಿ ಮೂಡಿಸಿ. ರೇಬಿಸ್ ಕಾಯಿಲೆ ಬಗ್ಗೆ ನಿಮ್ಗೇನಿಸುತ್ತೆ ಕಾಮೆಂಟ್ ಮಾಡಿ.